ಜಾತಿ ಬರಲ್ಲ ಇಲ್ಲಿ, ಧರ್ಮ ಬರಲ್ಲ. ಎಷ್ಟು ಒಳ್ಳೆಯವರು ಅಂದರೆ ಅವರು. ನನಗೆ ನೈಟ್ ತಿಂದಾಗಿಂದ ಈ ಕಡೆ ಟಿಫನ್ ಮಾಡೋಕ್ಕೆ ಬೇಜಾರಾಗ್ತಾಯಿದೆ. ಯಾವ್ದು ಗುರು ಇದು ರೈಲು? ಇದು ಯಾವುದು Vakrla beach ಅಂತ ಬಂದು ವಾಕ ಆಗಿಬಿಟ್ಟಿದೆ ಗುರು ಅದು. ನನಗೆ ಯಾಕೋ ತಮಿಳ್ನಾಡವ್ರು ಇಷ್ಟ ಆಗ್ಬಿಟ್ರಪ್ಪ.
Audio Jungle. Audio Jungle.
ಇದಾಯಿತು. ನಿಂತಿದ್ದಾರಲ್ಲ ಅಕ್ಕ, ಬಾಯ್ ಅಕ್ಕ, ಟಾಟಾ. ಅವ್ರು ಎಷ್ಟು ಒಳ್ಳೆಯವ್ರು ಅಂದರೆ, ಒಬ್ಬ ಮುಸ್ಲಿಂ ಆಗಿದ್ರು ಜಾತಿ ಬರಲ್ಲ ಇಲ್ಲಿ, ಧರ್ಮ ಬರಲ್ಲ. ಎಷ್ಟು ಒಳ್ಳೆಯವರು ಅಂದರೆ ಅವರು, ಗಾಡಿ ಒಳಗೆ ತಗೊಂಡು ಹೋಗ್ಬೇಡ, ಒಳಗೆ ಕಾಸು ಕೇಳ್ತಾರೆ, ಸುಮ್ಮನೆ ವೇಸ್ಟ್ ಅದು, ನೀನು ಇಲ್ಲೇ ಹಾಕ್ಬಿಟ್ಟು ಹೋಗು, ನಿನ್ನ ಲಗೇಜ್ ಬೇಕಾದರೆ ನಮ್ಮ ಶಾಪಲ್ಲಿ ಇಕ್ಬಿಟ್ಟು ಹೋಗು ಅಂದರು. ಎಷ್ಟು ಒಳ್ಳೆಯವ್ರು ಗುರು. ಏ ಹೋಗ್ರು ಸೈಡ್ಗೆ. ಅಂಥ ಜನಗಳು ಇರ್ತಾರಂತ ನಾನು ಅಂದ್ಕೊಂಡೆ ಇವತ್ತು. ಹೇಳಿಲ್ವ ನೈಟು ಹ್ಯುಮ್ಯಾನಿಟಿ ಸತ್ತಿರಲ್ಲ ಜನಗಳಲ್ಲಿ, ಹ್ಯುಮ್ಯಾನಿಟಿ ಇದ್ದೇ ಇರುತ್ತೆ. ಇಲ್ಲಿ ನೋಡಿ ಎಷ್ಟು ರಶ್ ಗೊತ್ತಾ. ಬೆಳಗ್ಗೆ ನಾನು ಹೋದಾಗ ಒಬ್ಬರು ಇದ್ದಿಲ್ಲ ಗುರು, ನಾನೇ ಲಾಸ್ಟು. ಒಂದು 10-20 ಮೆಂಬರ್ಸ್ ಆದರೆ ಅಷ್ಟೇ. ಈಗ ನೋಡಿ ಅಲ್ಲಿ ಕಾಲಿಕ್ಕಾಗೋ ಅಜ್ಜಲ್ಲ ಅಷ್ಟು ಜನ ಇದ್ದಾರೆ. ಅಂದರೆ ಸಖತ್ ದುಡ್ಡು ಕೀಳ್ತಾರಪ್ಪ ಇವರು. ಪಾರ್ಕ್ ಎಂಟ್ರೆನ್ಸ್ಗೆ 300 ರೂಪಾಯಿ ಅಂತೆ, ಅಲ್ಲಿಂದ ರೋಪ್ಗೆ 315 ರೂಪಾಯಿ ಅಂತೆ, 615 ರೂಪಾಯಿ ಅಂತೆ ಒಬ್ರಿಗೆ. ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ, ಅದು ಜಾಸ್ತಿ ಸ್ವಲ್ಪ ಕಾಸ್ಟ್ಲಿ ಆಯ್ತು ಅನ್ಕೊತೀನಿ ನನಗೆ. ಸೆಕೆ ಸೆಕೆ ಸೆಕೆ, ರಾತ್ರಿ ಎಲ್ಲ ಚಳಿ ಆಗ್ತಾಯಿತ್ತು, ಈಗ ಫುಲ್ಲು ಸೆಕೆ ಆಗ್ತಾಯಿದೆ. ಈಗ ಇಲ್ಲಿಂದ ಯಾವುದು ಬೀಚ್ ಹೇಳಿದ್ರಪ್ಪ ಆ್ಯಂಟಿ, Vakrla beach ಯಾವುದೋ ಹೇಳಿದ್ರು ಅವರು, ಅಲ್ಲಿಗೆ ಹೋಗ್ತಾ ಇದ್ನ, ಇಲ್ಲೇ ಇದೆಯಂತೆ ಅದು. ಇಲ್ಲಿ ಬಿಸಿಲಲ್ಲಿ ರೈಡ್ ಮಾಡೋದಕ್ಕಿಂತ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಒಂದು 2 o'clock ಬಿಟ್ಟರೆ ಆರಾಮಾಗಿ ಹೋಗ್ಬೋದು. ಬಿಸಿಲಲ್ಲಿ ಆಗಲ್ಲ ಗುರು ರೈಡ್ ಮಾಡೋಕ್ಕೆ. ಓಹೋ, ಏನು ಗುರು ಇದು ಕಾರು, ಕಾರ ಏನು ಅಪ್ಪಚ್ಚಿ ಆಗಿದೆ ಅದು. ಟೈಮ್ 12:30 ಆಗ್ತಾ ಬರ್ತಾ ಇದೆ, ಟಿಫನ್ ಮಾಡಿಲ್ಲ.
ಆವಾಗ ಹಿಂಗೆ ಬಂದಿದ್ದೆ, ಈ ಕಡೆ ತೋರಿಸ್ತು ಗೂಗಲ್ ಮ್ಯಾಪು. ಆಮೇಲೆ ಅವ್ರು ಕೇಳಿದಕ್ಕೆ ಹಂಗೆ ಹೋಗು ಅಂತ ಹೇಳಿದ್ರಕ್ಕೂ ಆ ಕಡೆ ಹೋಗಿದ್ದೆ. ಈ ಕಡೆ ಅದು ಯಾವುದೋ ಬೆಟ್ಟಕ್ಕೆ ಕರ್ಕೊಂಡು ಹೋಗಿತ್ತು ಗುರು ಡೈರೆಕ್ಟು. ನೋಡಿ ಇಲ್ಲಿಂದ ಕಾಣಿಸ್ತೈತೆ ನಿಮಗೆ, ಅದು ಸಾಕಾಗಿದೆ. ಅದು ಬಿಸಿಲಿಗೆ ಅಷ್ಟೊಂದು ಇರೋಕ್ಕಾಗಲ್ಲ ಅಲ್ಲಿ, ಬಿಸಿಲು ಸಖತ್ ಬಿಸಿಲಿರುತ್ತೆ ಮೇಲೆ. ಸ್ಕೂಲ್ ಹುಡುಗರೆಲ್ಲ ಬಂದಿದ್ದರು, ಚೆನ್ನಾಗಿತ್ತು. ಬಂದಿದ್ದಕ್ಕೂ ಲಾಸ್ ಏನಿಲ್ಲ. ಅವರು ನೋಡು ಹಂಗೆ ಹೋಗ್ತಾರೆ, ನಾನು ಫಸ್ಟ್ ಹಂಗೆ ಹೋಗಿದ್ದಿದ್ದು, ಹಂಗಿಲ್ಲ ಅದು. ಆಮೇಲೆ ಇಲ್ಲಿ ಲೋಕಲ್ ಅವ್ರನ್ನ ಕೇಳಿದ್ರಕ್ಕ ಈ ಕಡೆ ಹೋಗು 2 ಕಿಲೋಮೀಟರ್ಸು, ಅಲ್ಲಿ ಪಾರ್ಕ್ ಇರುತ್ತೆ, ಅಲ್ಲಿಂದ ಟಿಕೆಟ್ ತಗೊಂಡು ಹೋಗಿ ಅಂತ ಹೇಳಿದ್ರು. ನನಗಿಲ್ಲಿ ಬೀಚ್ ಇರೋದೇ ಗೊತ್ತಿಲ್ಲ ಗುರು. ಕೇಳಿದೆ ಅವ್ರನ್ನ, ಇಲ್ಲಿ ನಿಯರೆಸ್ಟ್ ಯಾವುದಾದ್ರು ಇದೆಯಾ ಅಂತ. ಅವರು ಯಾವ ವಾಕರ್ಲನ ಯಾವುದು ಹೇಳಿದ್ರಪ್ಪ ಬೀಚು ಚೆನ್ನಾಗಿದೆ ಅಲ್ಲಿಗೆ ಹೋಗು ಅಂದರು. ನಾನು ಟಿಫನ್ ಮಾಡಿಲ್ಲ, ನನಗೆ ನೈಟ್ ತಿಂದಾಗಿಂದ ಈ ಕಡೆ ಟಿಫನ್ ಮಾಡೋಕ್ಕೆ ಬೇಜಾರಾಗ್ತಾಯಿದೆ. ನನಗೊಂದು ಗೊತ್ತಾಯ್ತು, ಈ ಕಡೆ ಕೇರಳ ಕಡೆ ಮೋಟೋ ವ್ಲಾಗಿಂಗ್ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ರು. ನನ್ನ ಯಾರು ಕೇಳೇ ಇಲ್ಲಪ್ಪ, ನಾನು ಮಾಡ್ತಾನೆ ಇದ್ದೀನಿ. ನನಗೆ ಅವ್ರು ಯಾರೋ ಹೇಳಿದರು ಫ್ರೆಂಡ್ಸು, ಕೇರಳ ಕಡೆ ಈಗ ಬ್ಯಾನ್ ಮಾಡಿದ್ದಾರೆ ಅದು ಇದು ಅಂತ. ನನ್ನ ಯಾರೂ ಕೇಳೇ ಇಲ್ಲಪ್ಪ, ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾಸು ತೆಗಿಬೇಕು. 27 ಕಿಲೋಮೀಟರ್ ಇದೆ ಇಲ್ಲಿಂದ, ನೋಡೋಣ. 1 ಅವರಾ? 1 ಅವರ್ ಎಲ್ಲ ಹೆಂಗುರು, 1 ಗಂಟೆಗೆ ಹೋದರೆ ಇನ್ನೇನು ಮತ್ತೆ. ರಾತ್ರಿ ಈ ರೋಡದ್ದು ಅಷ್ಟಿದ್ಬಿಟ್ಟಿದ್ರೆ ಚೆನ್ನಾಗಿರ್ತದೆ ನನಗೆ. ಆ ರೋಡ್ಗಳು ನೋಡಬೇಕು ನಕ್ಕನ್ ಆರಾಮಾಗಿ ಗಾಡಿಯಾಗ ಬರೋಕಿನ್ನ ನಡ್ಕೊಂಡೇ ಬಂದ್ಬಿಡ್ಬೋದು ಗುರು, ಅಂಥ ರೋಡ್ಗಳಿದೆ ಆ ಕಡೆ ನೈಟ್ ಮಾತ್ರ. ಅಯ್ಯೋ ತೇರಿಕೆ, ಇವತ್ತು ಗೂಗಲ್ ತಾಯಿ ಯಾರು ರೋಟಲ್ಲಿ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಫಸ್ಟು ನಾನು ಆ ರೋಡ್ ದಾಟ್ಬಿಟ್ರೆ ಸಾಕು, ಹೈವೇಗೆ ಹೋಗ್ಬಿಟ್ರೆ ಎಲ್ಲೆಲ್ಲ ಸುತ್ತಲಾಡಿಸ್ತದೆ ನಮ್ಮ ಗೂಗಲ್ ಇದು. ರಾತ್ರಿ ಇಷ್ಟು ಮಾತ್ರ ಇದ್ದಿದ್ರೆ ಸಾಕು ರೋಡು, ಆರಾಮಾಗಿ ಬರ್ತಾಯಿದ್ದೆ ನಾನು. ಸುಮ್ಮನೆ ನಮ್ಮ ಜಟಾಯುಗೂ, ಜಟಾಯು ಅಂತ ಇದ್ದೀನಿ, ಕಾಲಿಂಗಣ್ಣು ಸ್ಟ್ರೆಸ್ ಯಾವುದಪ್ಪ ಅದು, ಸ್ಟ್ರೆಸ್ ತಗೊಂಡ್ಬಿಡ್ತು ರಾತ್ರಿ. ನಾನಾದರೂ ನಿಧಾನನೇ ಬಂದೆ, ಇನ್ನೇನು ಮಾಡೋಣ ಪಾಪ, ಅದಕ್ಕೂ ಇದು ಅಲ್ಲ, ಅದು ಇದಲ್ವಾ.
ಏನಿದು ಹುಲ್ಲು ಹುಲ್ಲು ಎತ್ಕೊಂಡೋಗಿ ಕಾಲೇಜಾಗ ಹಾಕೊಂಡು ಹೋದನಲ್ಲ ಗುರು ಅವನು. ನೋಡಿ ಈ ಕಡೆ ರೋಡ್ಗಳು ಏನು ಸಖತ್ತಾಗಿದೆ. ಅದು ಈ ಕಡೆ ಹಳ್ಳಿ ಬೇರೆ, ಏನು ಬೈಪಾಸ್ ಅಲ್ಲ ಏನೂ ಅಲ್ಲ ಇದು. ಅದು NH 744 ಅಂತೆ. ಮಕ್ಕಳೆಲ್ಲ ಕಾಸಿಗೆ ತಿಂದು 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 ಅದನ್ನ ಈಗ ರೆಡಿ ಮಾಡ್ದವ್ರೆ. ಅದು ರೆಡಿ ಮಾಡೋಷ್ಟರಲ್ಲಿ ನನಗೆ ಯಾಕೋ ತಮಿಳ್ನಾಡವ್ರು ಇಷ್ಟ ಆಗ್ಬಿಟ್ರಪ್ಪ. ಏನು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ. ಮತ್ತು ಅಲ್ಲಿ ಗಾಡಿ ತೆಗಿಬೇಕಾದ್ರೆ ಡ್ರೈವರ್ ಅಷ್ಟೇ, ಕರ್ನಾಟಕದವ್ರಾ ನೀವು, ಬೆಂಗಳೂರಿಂದ ಬಂದಿದ್ದೀರಾ, ಒಬ್ಬರೇ ಬಂದಿದ್ದೀರಾ, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಅವ್ರ ಭಾಷೆ ನಂಗೆ ಅರ್ಥ ಆಗಿದ್ರು ಪರವಾಗಿಲ್ಲ, ನನ್ನ ಭಾಷೆ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ. ಅದು ಒಂಥರ ಕಮ್ಯುನಿಕೇಟ್ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ತಮಿಳು, ಮಲಯಾಳಂ, ಹಿಂದಿ ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತೀನಿ. ಅವರು ಏನೋ ನನಗೆ ಅರ್ಥ ಆದಂಗೆ ಮಾತಾಡ್ತಾರೆ. ಆ ಥರ ಇರಬೇಕು ಗುರು ಎಲ್ಲಾದರೂ ಹೋದರೆ. ಒಬ್ಬೊಬ್ರು ಏನಾರ ಕೇಳಿದ್ರೆ ಅವ್ರ ಅಪ್ಪನಾಸ್ತಿನೇ ತಗೊಂಡೋದಂಗೆ ಮಾತಾಡ್ತಾರೆ. ಈ ಕಡೆ ನೋಡಿ, ಇದು ಗೌರ್ಮೆಂಟ್ ಬಸ್ಸು ಪ್ರೈವೇಟ್ ಬಸ್ಸು ಹೇಳ್ಬಿಡಿ ಯಾರಾದರೂ ಕಾಮೆಂಟಲ್ಲಿ. ಈಗ ಹೋಗ್ತಾ ಇರೋದು 100% ಅದು ಗೌರ್ಮೆಂಟ್ ಬಸ್. ಇದರಲ್ಲಿ ಪ್ರೈವೇಟು ಗೌರ್ಮೆಂಟ್ ಕಂಡುಹಿಡಿಯೋಕ್ಕಾಗಲ್ಲ ಕೇರಳದಲ್ಲಿ. ಎರಡು ಒಂದೇ ಕಲರ್, ಒಂದೇ ಕಲರ್ ಇರುತ್ತೆ, ಒಂದೇ ಥರ ಇರುತ್ತೆ. ಪ್ರೈವೇಟ್ ಬಸ್ ನಿಮ್ಗೆ ಎಲ್ಲಾದ್ರೂ ಬಂದರೆ ತೋರಿಸ್ತೀನಿ ನೋಡಿ. ರಶ್ ಮಾತ್ರ ಸಖತ್ತಾಗಿತ್ತು ಗುರು ಇವತ್ತು. ರಶ್ ಏನು ಸಖತ್ತಾಗಿತ್ತು ಅಂದರೆ ನನಗೆ ಅದೇ ಆಶ್ಚರ್ಯ. ಮೇಲೆ ಹೋಗಿ ಕೆಳಗೆ ಬರೋಷ್ಟರಲ್ಲಿ ತುಂಬ ಹೋಗ್ಬಿಟ್ಟಿದ್ದಾರೆ ವೇಟಿಂಗ್ ಹಾಲ್ ತುಂಬ. ಕ್ರಿಸ್ಮಸ್ ಬೇರೆ ಅಲ್ವಾ ಇವತ್ತು, ಎಲ್ಲ ಬಂದಿದ್ದಾರೆ, ಖಾಲಿಯಾಗಿದ್ದಾರೇನೋ. ನಾನು ಬಂದಾಗ ಎಲ್ಲ ಬಂದ್ಬಿಟ್ಟಿದ್ದಾರೆ. ಕರ್ನಾಟಕದವರು ಬಂದಿದ್ದರು. ಯಾವ್ದು ಗುರು ಇದು ಸಿಟಿ? ಎಷ್ಟೋ ದಿವಸ ಆದಮೇಲೆ ಸಿಟಿ ನೋಡ್ದಂಗೆ ಐತೆ ನನಗಂತೂ. ಈಗ ಬಂದಿದ್ದು ಅದು ಸಿಟಿನೇ, ಯಾಕೋ ಅದು ಸಿಟಿ ಥರ ಅನಿಸಿಲ್ಲ ನನಗೆ. ನೋಡು ಇದು ಹೇಳಿ, ಇದು ಗೌರ್ಮೆಂಟ್ ಬಸ್ಸು. ಇದು ಯಾವ್ದು ಗುರು ಬೀಚ್ಗೆ ಹೋಗೋ ರೋಡು ಎಷ್ಟು ಚಿಕ್ಕದಾಗೈತೆ. ಹಿಂಗ ಹಿಂಗ ಉಲ್ಟಾ ಉಲ್ಟಾ ಹೋಗ್ತಾ ಇದ್ದಾರೆ. ಗೂಗಲ್ ಮ್ಯಾಪ್ ಫಸ್ಟ್ ಹೊಡಿಬೇಕು. ಇನ್ನು 4 ಕಿಲೋಮೀಟ್ರ್ ಇದೆ.
ಯಾವ್ದು ಗುರು ಬೀಚ್ ಇದು, ಇಷ್ಟೊಂದು ಹುಡುಕ್ಬೇಕು ಇದನ್ನ? ಈ ಕಡೆ ಕ್ರಿಸ್ಮಸ್ ಫೇಮಸ್ ಅಂತಾರೆ ನೋಡಿ, ನನಗೇನು ಅಷ್ಟೊಂದು ಕಾಣಿಸ್ತಾನೆ ಇಲ್ಲಪ್ಪ ಕ್ರಿಸ್ಮಸ್ ಮಾಡಿರೋದು ಎಲ್ಲಿ ಸೆಲೆಬ್ರೇಷನ್. ಕೇರಳ ಕಡೆ ಕ್ರಿಸ್ಮಸ್ ಫೇಮಸ್ಸು. ನೋಡಬೇಕು ಮುಂದೆ ಎಲ್ಲಾದ್ರೂ ಏನಾದ್ರು ಮಾಡ್ತಾ ಇರ್ತಾರೇನೋ. ಏನು ಬಿಸಿಲು ಗುರು ಪಾ ಸ್ವಾಮಿ, ಈ ಬಿಸಿಲಲ್ಲಿ ರೈಡ್ ಮಾಡ್ದಿರೋದೇ ಬೆಟರು. ಈ ಸನ್ ಗ್ಲಾಸ್ ಹಾಕ್ಕೊಂಡ್ರೆ ಏನೋ ಹತ್ರ ಇದ್ದಂಗಿದೆ ರೋಡು, ಬೆಟರ್. ಇದು ತೆಗೆದು ಇದು ಹಾಕ್ಕೊಳೋದೇ ಬೆಟರ್. ಗೂಗಲ್ ತಾಯಿ ನೋಡಿದ್ರೆ ಲೆಫ್ಟ್ ತೋರಿಸ್ತಾ ಇದೆ, ಇದು ನೋಡಿದ್ರೆ ರೈಟ್ ತೋರಿಸ್ತಾ ಇದೆ. ಮೇ ಬಿ ಇವರೆಲ್ಲ ಅಲ್ಲಿಗೆ ಅನ್ಕೊತೀನಿ. ಟೊ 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 ಟೊ. ಆದರೆ ಚೆನ್ನಾಗಿದೆ ಈ ಕಡೆ ಫಿಶ್ ಗಿಶ್ ಟ್ರೈ ಮಾಡಬೇಕಿಲ್ಲ ಅಂದರೆ ಬೇಡಪ್ಪ ನನಗೆ. ತಮಿಳ್ನಾಡು ಕಡೆ ಊಟಗಳು ಮಾಡೋಕ್ಕೆ ಬೇಜಾರು ಗುರು ನನಗೆ. ತಮಿಳ್ನಾಡು, ಕೇರಳದಲ್ಲಿ ಇವ್ರದ್ದು ರೀಲ್ಸ್ ನೋಡಿದ್ದೀರಿ, ಎಷ್ಟೆಷ್ಟಪ್ಪ ಇರುತ್ತೆ ಒಂದೊಂದು. ಟ್ರೈಲ್ ಗೇಟ್ ಹಾಕಿದ್ದಾರೆ. ಯಾವ್ದು ಗುರು ಇದು ರೈಲು? 1 ಅವರಿಂದ ಹಾಕೋರು ಈ ರೈಲ್ಗೋಸ್ಕರ. ಬಿಸಿಲು ಕೆಳಗೆ ಮೇಲ್ಗಡೆ ಸುತ್ತೋಗ್ತಾ ಇದೆ. ಎತ್ತರಪ್ಪ. ಅಲ್ಲ, ಟ್ರೈನ್ಗೆ 1 ಅವರ್ ಮುಂಚೆನೇ ಹಾಕಿದಾರಲ್ಲ ಗುರು, ಯಾರು ಗುರು ಇವರು?
ಸಿಗ್ಲೋಯ್ತು ಗುರು ಸೆಕೆ ಮಾತ್ರ.
5 minutes later.
ನೋಡಿ Vakrla beach full rush ಇದ್ದಾರೆ. ಆ ಕಡೆ ಕಾಣಿಸ್ತದೆ ಬೀಚ್. ಏನು ಬಿಸಿಲು ಗೊತ್ತಾ ಗುರು, ಇಲ್ಲ ಫಾರಿನರ್ಸ್ ಜಾಸ್ತಿ ಜನ ಇದ್ದಾರೆ ಈ ಕಡೆ. ಈ ಕಡೆ ನೋಡಿ ಬೀಚ್ ಏನು ಕಾಣಿಸುತ್ತೆ, ಏನಿದು ವೆರೈಟಿ. ಓ ಆ ಕಡೆ ಎಂಡಿಂಗ್ವರೆಗೂ ಇದೆ ಅಲ್ಲ ಗುರು, ಅಲ್ಲಿವರೆಗೂ ಯಾರು ಹೋಗೋ ಪರ್ಮಿಷನ್ ಇಲ್ಲ. ನೋಡಿ ಎಷ್ಟು ಸಖತ್ತಾಗಿದೆ ಬೀಚ್. ಕೆಳಗಡೆ ಕೆಳಿಬೋದು, ಈಗ ಎಲ್ದ್ರೆ ಹೋಗಿ ಬರೋದು ಯಾವಾಗ. ಅಲ್ಲಿ ನೋಡಿ ಬೋಟು ಅಲ್ಲೊಂದಿದೆ. ಈ ಕಡೆ ನೋಡಿ ಎಷ್ಟು ಶಾಪ್ಸ್ ಇದೆಯಾ, ಇದು ಫುಲ್ಲು ಲೈನ್ ಫುಲ್ ಅದೇ ಕಾಣಿಸ್ತಾ ಇದೆಯಾ. ಈ ಕಡೆ ಎಲ್ಲ ಅವೇ ಅಂಗಡಿಗಳು. ಇದು ಬೀಚ್. ಇದು ಯಾವುದು Vakrla beach ಅಂತ ಬಂದು ವಾಕ ಆಗಿಬಿಟ್ಟಿದೆ ಗುರು ಅದು. ಸುಮ್ಮನೆ ಬಂದಿದೆ ಇಲ್ಲಿಗೆ ಬೀಚ್ಗೆ. ಫುಲ್ಲು ಸಖತ್ ಬಿಸಿಲಿದೆ.
ಸುಮ್ಮನೆ ಬಂದಿದ್ದು ಗುರು ವೇಸ್ಟ್ ಬೀಚ್ಗೆ, ನೋಡ್ಕೊಂಡು ಹೋಗ್ತಾ ಇರೋದಷ್ಟೇ. ಏನು ಇಲ್ಲಿ ನೋಡಿದ್ರು ಜನ ಅವರು ಇವತ್ತು ಕ್ರಿಸ್ಮಸ್ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಅದೇ ಹೋಗಿ 50% ಅವರೇ ಇದ್ದಾರೆ ಗುರು, ಫಾರಿನರ್ಸು. ಲೋಕಲ್ ಪೀಪಲ್ಗಿನ್ನ ಅವರೇ ಇದ್ದಾರೆ ಆಲ್ಮೋಸ್ಟ್. ಫಸ್ಟು ಎಲ್ಲಾದ್ರೂ ಊಟ ತಿನ್ಬೇಕಪ್ಪ, ಇಲ್ಲಾಂದ್ರೆ ಆಗ್ತಾಯಿಲ್ಲ. 2 ಗಂಟೆ ಆಗಿದೆ ಟೈಮು. ಇಂಥ ದೊಡ್ಡ ಬೀಚ್ಗೆ ಇಂಥ ಚಿಕ್ಕ ರೋಡ್ ಹಾಕಿದ್ರೆ ಆಗುತ್ತಾ ಹೇಳಿ? ಬುದ್ಧಿ ಇಲ್ಲ ಜನಗಳಿಗೆ, ಏನು ಮಾಡೋಣ? ಫಸ್ಟು ಹೋಗಿ ಊಟ ತಿನ್ನಬೇಕು. ಆದ್ರೆ ಅದೊಂದು ಕಡೆ, ಈ ಕಡೆ ಸೆಕೆ. ಬೆಂಗಳೂರು 662 ಕಿಲೋಮೀಟರ್ ಇದೆ ಗುರು. 4 o'clock ನಾಳೆ ಮಾರ್ನಿಂಗ್, ನೈಟ್ ಮಾರ್ನಿಂಗ್ 4 ಗಂಟೆ ಅಂತ ಹೇಳಿದೆ ಗೂಗಲ್ ತಾಯಿ. ಪಕ್ಕ ಇವತ್ತು ಗೂಗಲ್ ತಾಯಿ ಟೈಮ್ನ ಬೀಟ್ ಮಾಡ್ತೀನಿ. 2 ಗಂಟೆಗೆ, 2 ಗಂಟೆಗೆ ಬೆಂಗಳೂರಾಗ ಇರ್ತೀನಿ ಗುರು. ಈಗ ಊಟ ಮಾಡಿಬಿಟ್ರೆ ಸಲ್ಲ ಅಂತ ಹೊಡೆಯೋದೆ ಇವಾಗ. ಅಣ್ಣ, ಅಣ್ಣನ ಅಕ್ಕನವರು. ನೋಡಿ ಇಷ್ಟಿಷ್ಟವೇ ಸಂದುಗಳು, ರೋಡುಗಳು ಸಂದುಗಳಿದ್ದಂಗೆ ಐತೆ ನಮ್ಮ ಹಳ್ಳಿ ಕಡೆ ಇವು. ನೋಡಿದ್ರೆ ಇಲ್ಲಿ ಮೇನ್ ರೋಡ್ ಇದು. ಓಕೆ, ನಿಮಗೆ ಊಟ ಮಾಡಿದ್ಮೇಲೆ ಸಿಗ್ತೀನಿ. ಮಾತಾಡೋಕ್ಕಾಗ್ತಾಯಿಲ್ಲ, ಎನರ್ಜಿ ಇಲ್ಲ, ಏನು ಮಾಡೋದು? ಆ ಬೀಚ್ ಹತ್ರ ಕೇಳಿದ್ರೆ ನಮ್ಮ ಅಪ್ಪನ ಆಸ್ತಿ ಎಲ್ಲ ಬರ್ಕೊಡೋ ಹಂಗೆ ಕೇಳ್ತಾನೆ ಅವನು. ಅಯ್ಯೋ ಇದಕ್ಕೆ ಬೇಡ ಬಿಡುವಪ್ಪ ಮಗನೇ, ನಾನು ತಗೊಳೋ ಜಾಗದಾಗ ತಗೊತೀನಿ, ನಿನ್ನ ಹತ್ರ ಏನು ತಗೊಳೋದಂತೆ. 10 ರೂಪಾಯಿ ಇರೋದು 100 ರೂಪಾಯಿ ಹೇಳ್ತಾನೆ ಗುರು ಆ ಬೀಚ್ ಹತ್ರ.